ಸಂತಾನ ವಿಷಯದ ಬಗ್ಗೆ ಕೊಡ್ತಾ ಇದ್ದೇನೆ. ಎಂಟು ವರ್ಷ, ಹತ್ತು ವರ್ಷ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷ ಆದರೂ ತೊಂದರೆ ಇಲ್ಲ, ಮಕ್ಕಳು ಸಂತಾನ ಆಗ್ತದೆ. ಆದರೆ ಆದಿಯೋ ವ್ಯಾಧಿಯೋ ಅಂತ ನೋಡಬೇಕು.
ಸಂತಾನಹೀನತೆಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಔಷಧಿಯನ್ನು ನೀಡುತ್ತಿರುವ ಈ ಮಹಿಳೆ Vijayalakshmi Karuvaje. ಅನೇಕ ಸಮಯಗಳಿಂದ ನಾಟಿ ಔಷಧಿಯ ಮೂಲಕ ಇವರು ನೀಡುವ ಔಷಧಿಯಿಂದ ಆರುನೂರಕ್ಕೂ ಅಧಿಕ ಮಂದಿಗೆ ಸಂತಾನ ಭಾಗ್ಯವಾಗಿದೆ. ಇಂತಹ ಅಪರೂಪದ ಮಹಿಳೆ Vijayalakshmi Karuvaje ಅವರ ಜೊತೆಗಿನ ಸಂದರ್ಶನ ಇಲ್ಲಿದೆ, ಕೇಳಿ. ಅಂದಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಅದರ ಜೊತೆಗೆ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ.
ಅಂದರೆ ನಾನು ಬಾಲ್ಯದಲ್ಲೇ ಔಷಧಿ ಕೊಡುವ ವಿಷಯದ ಬಗ್ಗೆ ಭಾಳ ನನಗೆ ಆಸಕ್ತಿ ಇತ್ತು. ನನ್ನ ತಾಯಿಯ ತಾಯಿ ಕೊಡ್ತಿದ್ದರು. ಮತ್ತೆ ಇನ್ನೂ ಕೊಡಲಿಕ್ಕೆ ಆದೇಶ ಮಾಡಬೇ ನನ್ನಷ್ಟಕ್ಕೆ ನನಗೆ ಕೊಡಲಿಕ್ಕೆ ಆಗೋದಿಲ್ಲ. ಮದುವೆ ಆದ ಮೇಲೆ ನನ್ನ ಯಜಮಾನರು ಕೇಶವ ಜೊ ಕರ್ವಜೆ ಕೇಶವ ಜೋಯಿಸರು ಅಂತ ಅವರೇ ಹೋಗಿ ಜ್ಯೋತಿಷ್ಕರಲ್ಲಿ ನನ್ನ ಜಾತಕವನ್ನು ವಿಮರ್ಶೆ ಮಾಡಿದಾಗ, ಸರಿ ಕೊಡ್ಬೋದು, ಔಷಧಿ ಕೊಟ್ಟದಲ್ಲಿ ಆಗಬಹುದು, ಗುಣಮುಖ ಕಾಣ್ತದೆ, ಕೊಡಿ, ಓಕೆ ಅಂತ ಹೇಳಿದರು. ಹಾಗೆ ಅದನ್ನು ಅವರ ನನ್ನ ಅಂದರೆ ನನ್ನ ಯಜಮಾನರ ಆಶೀರ್ವಾದ ಪೂರ್ವಕವಾಗಿ ನಾಟಿ ಮದ್ದುಗಳನ್ನು ಕೊಡ್ತಾ ಬಂದೆ. ಹಲವು ಕಾಯಿಲೆಗೆ ಕೊಡ್ತಾ ಇದ್ದೆ. ಈಗ ಕೆಲವು ಕಾಯಿಲೆಗಳಿಗೆ ಔಷಧಿ ನಾಶ ಆಗಿದೆ. ಆದ ಕಾರಣ ಕೆಲವು ಕಾಯಿಲೆಗೆ ಕೊಡುವುದಿಲ್ಲ. ಕೆಲವು ಒಂದು ಐದಾರು ಕಾಯಿಲೆಗೆಲ್ಲ ಕೊಡ್ತಾ ಇದ್ದೇನೆ. ಅದರಲ್ಲಿ ಈಗ ಪ್ರಸ್ತುತವಾಗಿ ಸಂತಾನ ವಿಷಯದ ಬಗ್ಗೆ ಕೊಡ್ತಾ ಇದ್ದೇನೆ. ಎಂಟು ವರ್ಷ, ಹತ್ತು ವರ್ಷ, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ವರ್ಷ ಆದರೂ ತೊಂದರೆ ಇಲ್ಲ, ಮಕ್ಕಳು ಸಂತಾನ ಆಗ್ತದೆ. ಆದರೆ ಆದಿಯೋ ವ್ಯಾಧಿಯೋ ಅಂತ ನೋಡಬೇಕು. ಆದಿಯಿಂದ ವ್ಯಾಧಿ ಬಂದರೆ ಆದಿಗೆ ಏನಾಗಬೇಕು ಅದನ್ನು ಜ್ಯೋತಿಷ್ಕರು ಹೇಳ್ತಾರೆ. ಜ್ಯೋತಿಷ್ಕರು ಇಲ್ಲಿಯೇ ಇದ್ದಾರೆ, ನನ್ನ ಮಗ.
ಜ್ಯೋತಿಷ್ಕರು ಹೇಳಿದ ಪ್ರಕಾರ ಏನು ತೊ ನಿಮಗೆ ಜಾತಕವನ್ನು ವಿಮರ್ಶೆ ಮಾಡಿ ತೊಂದರೆ ಬಂದಿದೆ ಅಂತ ನೋಡಿಕೊಂಡು ಪ್ರಾಯಶ್ಚಿತ್ತಾದಿಗಳನ್ನು ನೀವು ಮಾಡಿದರೆ ಔಷಧಿಯನ್ನು ಮಾಡಿಕೊಳ್ಳಿ. ತದ್ದು ಶಾಂತಿ, ಶಾಂತಿಯನ್ನು ಮಾಡಿಕೊಂಡು ಔಷಧಿಯನ್ನು ಮಾಡಿದರೆ ಸಂತಾನ ಆಗ್ತದೆ. ಹಾಗಂತ ಎಲ್ಲರಿಗೂ ಆಗ್ತದಾ ಅಂತ ಕೇಳಿದರೆ ನನ್ನಲ್ಲಿ ಪು ಉತ್ತರ ಇಲ್ಲ. ಪರೀಕ್ಷೆ ಕೂತವರು ಎಲ್ಲರೂ ಪಾಸಾಗ್ತಾರಾ? ಸಾಧ್ಯ ಇಲ್ಲ. ಸರಿಯಾಗಿ ಬರೆದ್ರೆ ಆಗ್ತದೆ, ಅದು ಯೋಗ ಬೇಕು, ತಿದ್ದುವನ ಮೇಲೆ ಹೋಗ್ತದೆ. ಹಾಗೆ ಪ್ರತಿಯೊಂದು ವಿಷಯವೂ ಮತ್ತೆ ಒಂದು ಔಷಧಿಯನ್ನು ಸೇವಿಸುವಾಗ ಅವನಿಗೆ ಶ್ರದ್ಧಾ ಭಕ್ತಿ ನಿಯಮದಿಂದ ಔಷಧಿಯನ್ನು ತಗೊಳ್ಬೇಕು. ಇದು ಆಗದಿದ್ದರೆ ಆ ಏನು ಮಾಡೋದು, ಹಾಗೋ ಹೀಗೋ ಹಾಗೆ ಸಂಶಯದಲ್ಲಿ ಔಷಧಿಯನ್ನು ಮಾಡಬಾರದು. ಹಾಗೆಯೇ ಈಗ ಮುಖದ ಸೌಂದರ್ಯ, ಚರ್ಮದ ಕಾಯಿಲೆಗಳು, ಕಾಲಿನಲ್ಲಿ ಆಣಿ ಬರುವುದು, ಅಥವಾ ಕೆಲವೆಲ್ಲ ಚರ್ಮ ರೋಗ, ಕೆಲವೆಲ್ಲ ಕಾಯಿಲೆಗಳು ಉಂಟು. ಮುಖ ಸೌಂದರ್ಯಕ್ಕೆ ಔಷಧಿಗಳು ಪ್ರತಿಯೊಂದಕ್ಕೂ ಉಂಟು. ಆದರೆ ಕೆಲ ಇದಕ್ಕೆಲ್ಲ ಔಷಧಿಗಳು ಉಂಟು, ಸಿಗ್ತಾ ಉಂಟು, ಈಗಲೂ ಕೊಡ್ತಾ ಇದ್ದೇನೆ. ಈಗ ಸಾಧಾರಣ ಎಷ್ಟು ಅಂತ ಕೇಳಿದರೆ ಒಂದು ಇಪ್ಪತ್ತೈದು ವರ್ಷದಿಂದ ಹಿಂದೆ ನಮಗೆ ಮೊಬೈಲ್ ಆಗಲಿ ಯಾವ ಒಂದು ಸೌಕರ್ಯ ಇರಲಿಲ್ಲ. ಈಗ ಮೊಬೈಲ್ಗಳೆಲ್ಲ ಬಂದಿದೆ. ಆದ ಕಾರಣ ಸಂತಾನ ಇಲ್ಲದವರು ಸಂತಾನ ಆದ ಮೇಲೆ ಅಂದರೆ ದೇವರ ಹತ್ರ ಪ್ರಾರ್ಥನೆ ಮಾಡಿಯೇ ಕೊಡುವುದು. ಫಸ್ಟಿಗೆ ಮಗುವನ್ನು ಇಲ್ಲಿಯೇ ಕರ್ಕೊಂಡು ಬರಬೇಕು ಅಂತ ಹೇಳಿಯೇ ಕೊಡುವುದು. ಬಂದಾಗ ಆ ಮಗು ನನ್ನ ಕಾಲಲ್ಲಿ ಇರ್ತದೆ. ಮಗುವಿನ ತಾಯಿ ತಂದೆಯನ್ನು ಹತ್ತಿರ ಕುಳ್ಳಿರಿಸಿ ಫೋಟೋವನ್ನು ತೆಗೆದು ಲ್ಯಾಮಿನೇಷನ್ ಮಾಡಿ ಆಲ್ಬಮ್ಮಿಗೆ ಹಾಕಿ ಇಟ್ಟಿರ್ತೇನೆ. ಸಾಧಾರಣ ಒಂದು ನಾನ್ನೂರೈವತ್ತು ಐನೂರು ಫೋಟೋಗಳು ನನ್ನ ಹತ್ರ ಉಂಟು ಸದ್ಯಕ್ಕೆ. ಅದರಿಂದ ಮೊದಲಿಗೆ ನಾನು ಔಷಧಿ ಕೊಡ್ತಾ ಇದ್ದೆ, ಮಕ್ಕಳು ಜನನಾಗಿದ್ದಾರೆ, ಆದರೆ ವ್ಯವಸ್ಥೆ ಏನಿರಲಿಲ್ಲ. ಆದ ಕಾರಣ ಔಷಧಿಗಳು ತೊಂದರೆ ಇಲ್ಲ, ಕೊಡ್ಬೋದು. ಈಗ ಬರ್ತಾ ಇರ್ತಾರೆ ನೋಡಿ, ಇವತ್ತು ಬೆಳಿಗ್ಗೆ ಇಬ್ಬರು ಬಂದಿದ್ದರು, ಒಂದು ವರ್ಷ ಎರಡು ವರ್ಷದವರಲ್ಲ, ಇನ್ನು ಮುಂದೆ ಆಗಲಿಕ್ಕೆ ಇಲ್ಲ, ಏನು ಮಾಡೋದು ಅಂತ ಕಣ್ಣೀರು, ಅಂದರೆ ಕಣ್ಣೀರು ಬಿದ್ದು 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 ಅವರಿಗೇ ಸುಸ್ತಾಗಿ ಹೋಗ್ತದೆ, ಆಗಲಿಕ್ಕಿಲ್ಲ ಅಂತ ಹೇಳುವವರು ಎಷ್ಟೋ ಜನ ಆಗಿದ್ದಾರೆ. ಜಾತಿಯ ಪ್ರಶ್ನೆ ಇಲ್ಲ, ಎಲ್ಲ ಜಾತಿಯೂ ಒಂದೇ, ಹೆಣ್ಣು ಗಂಡು ಮಾತ್ರ ಇರುವುದು ಅಷ್ಟೇ ಒಂದು. ಎರಡನೇದಾಗಿ ಔಷಧಿಯನ್ನು ಸ್ವೀಕಾರ ಮಾಡುವಾಗ ಸರಿಯಾಗಿ ಪಥ್ಯವನ್ನು ಮಾಡಬೇಕು. ಅಂದರೆ ವಿಶೇಷ ಸೂಚನೆ, ನಾನು ಔಷಧಿಯನ್ನು ಕೈಯಲ್ಲಿ ಬರೆದು ಫ್ರಂಟ್ ಮಾಡಿಸಿ ಅದರಲ್ಲಿ ವಿಶೇಷ ಸೂಚನೆ ಅಂತ ಕೊಟ್ಟಿರ್ತೇನೆ, ಅದನ್ನು ಸರಿಯಾಗಿ ಪಾಲಿಸಬೇಕು. ಪಾಲಿಸಿದಲ್ಲಿ ಸರಿಯಾಗಿ ಆಗ್ತದೆ.
ಸುಮಾರು ಎಷ್ಟು ಜನ ಎಷ್ಟು ಜನರಿಗೆ ಮಕ್ಕಳಾಗಿರ್ಬೋದು ಸಂತಾನ ಅಭಿವೃದ್ಧಿ?
ಮಕ್ ಮಕ್ಕಳಿಗೆ ಸದ್ಯಕ್ಕೆ ಒಂದು ನಾನ್ನೂರೈವತ್ತು ಐನೂರು ನಿಮಗೆ ನಿರ್ದಿಷ್ಟ ಉಂಟು. ಮೊದಲಿದಂದರೆ ಮಕ್ಕಳಾಗ್ತಾ ಇದ್ದರು, ಆದರೆ ನಮಗೆ ಮೊಬೈಲಲ್ಲಿ ಫೋನು ಅದು ಇದೆ ಅಂತ ಇಲ್ಲಲ್ಲ, ಫೋಟೋ ಇಲ್ಲ, ಮತ್ತು ಅದು ಪುಸ್ತಕದಲ್ಲಿ ಮಾತ್ರ ಇರೋದು, ಯಾರು ಎಂತದಂತ ಹೆಸರು ಮಾತ್ರ ಹೇಳ್ಬೋದು. ಆವಾಗ ಫೋನ್ ಇಲ್ಲ. ಈಗ ಸದ್ಯಕ್ಕೆ ಆದವ್ರದ್ದೆಲ್ಲ ಫೋನ್ ನಂಬರ್ ಕೂಡ ಉಂಟು.
ಸಾಧಾರಣ ಸಾಧಾರಣ ಎಲ್ಲೆಲ್ಲಿಂದೆಲ್ಲ ಸಾಧಾರಣ ಬಂದಿದ್ದಾರೆ?
ನಮ್ಮ ಭಾರತ ದೇಶ ಅಲ್ಲದೆ ಆಸ್ಟ್ರೇಲಿಯಾ, ಇರಾನ್, ದುಬೈ, ಕೆನಡಾ ಇಲ್ಲಿಂದೆಲ್ಲ ಬರ್ತಾರೆ.
ಬರ್ತಾರೆ.
ಹಾಂ, ನನಗೆ ಈಗ ಮೊನ್ನೆ ಡಾಕ್ಟರೇಟು ಕೊಟ್ಟದ್ದು ಜರ್ಮನಿಯವರು ಊಟಿಯಲ್ಲಿ ಡಾಕ್ಟರೇಟು ಕೊಟ್ಟಿದ್ದಾರೆ.
ಅಂದರೆ ಹ್ಞೂ ಅಂದರೆ ಈಗ ಎಲ್ಲರೂ ಈಗ ನಿಮ್ಮಲ್ಲಿ ಯಾರು ಸಂತಾನ ಅಪೇಕ್ಷೆ ಇಟ್ಟು ಬರ್ತಾರೆ ಅವರಿಗೆಲ್ಲರಿಗೂ ಕೂಡ ವೈದ್ಯಕೀಯ ಲೋಕದಲ್ಲಿ, ಅಂದರೆ ನಮ್ಮದು ಕೂಡ ವೈದ್ಯವೇ, ವೈದ್ಯಕೀಯ ಲೋಕದಲ್ಲಿ ಅವರಿಗೆ ಎಂತ ಅಂತ ರಿಪೋರ್ಟ್ ಬರ್ತದೆ ಅಥವಾ ನೀವು ರಿಪೋರ್ಟ್ ನೋಡಿ ಕೊಡುವುದಾ ಹೇಗೆ?
ಓಕೆ, ಅಂದರೆ ಅವರು ಅಂದರೆ ಗಂಡ ಹೆಂಡತಿ ಮಾತ್ರ ಹೇಳೋದು. ಗಂಡ ಆದವನು ಲ್ಯಾಬಿನ ರಿಪೋರ್ಟು ಒಂದು ಮಾಡಿಸಿ ತರಲೇಬೇಕು. ಅದನ್ನು ನೋಡಿಕೊಂಡು ಎಷ್ಟು ಎಂಥದ್ದು ನಾನೀಗ ಹೇಳುವುದಿಲ್ಲ, ಅದು ಮುಖತಃ ಮಾತು, ಅದು ವೈಯಕ್ತಿಕ ವಿಷಯ. ಅದನ್ನು ನೋಡಿಕೊಂಡು ಔಷಧಿಯನ್ನು ಎಷ್ಟು ಪ್ರಮಾಣ ಕೊಡಬೇಕು ಅಂತ ಹೇಳಿ ಅದನ್ನು ನೋಡಿಕೊಂಡು ಕೊಡುವಂಥದ್ದು. ಯಾಕಂತ ಹೇಳಿದರೆ ಹಳ್ಳಿಯ ಔಷಧಿ ಅಂದರೆ ನಾಟಿ ಮದ್ದು, ಅದು ನೇರ ಕೊಡುವಂಥದ್ದು. ಅದಕ್ಕೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಮತ್ತು ಯಾವುದೇ ಕಲಬೆರಿಕೆ ಇಲ್ಲ. ಎಲ್ಲ ಊರಿಗೂ ಸಂಬಂಧಪಟ್ಟಂಥ ಔಷಧಿಗಳನ್ನು ಕೊಡುವುದು.
ಈಗ ಲ್ಯಾಬ್ ರಿಪೋರ್ಟಲ್ಲಿ ಝೀರೋ ಅಥವಾ ಇದು ಸಾಧ್ಯ ಇಲ್ಲ ಅಂತ ಬಂದದ್ದನ್ನು ನೀವು ಸರಿ ಮಾಡಿದ್ದುಂಟಾ?
ಹೌದು, ಹ್ಞೂ, ಎಷ್ಟೋ ಉಂಟು, ಎಷ್ಟೋ ಉಂಟು, ಆದವರೆಷ್ಟೋ ಉಂಟು ಆಗಿದೆ.
ಅವರಿಗೆ ಸಂತಾನ ಆಗಿದೆ
ವಿದ್ಯೆ ಇದ್ದವನು, ವಿದ್ಯೆ ಇಲ್ಲದವನು, ಎಲ್ಲವರು ನಮಗೆ ಎಲ್ಲವರಿಗೂ ಒಂದೇ ರೀತಿಯ ಔಷಧಿಗಳು. ಔಷಧಿಯಲ್ಲಿ ಮಾತ್ರ ಸಸ್ಯಾಹಾರಿಗೆ ಮಾಂಸಾಹಾರಿಗೆ ಅಂತ ಬೇರೆ ಇಲ್ಲ. ಆದರೆ ಮಾಂಸ ಎಲ್ಲ ವರ್ಜನೆ ಮಾಡಬೇಕು. ಅದು ಹೀಟ್ ಆಗ್ತದೆ, ಅಂದರೆ ತುಂಬ ಉಷ್ಣ ಆದ ಕಾರಣ ಅದನ್ನು ಸ್ವೀಕಾರ ಮಾಡಬಾರದು. ಇಷ್ಟೇ ನಿರ್ಣಯ.
ಈಗ ಈ ಔಷಧಿ ನಾವು ಬಂದಾಗ ನೀವು ಹಳ್ಳಿ ಮದ್ದನ್ನು ಕೊಡೋದು, ಅಂದರೆ ಗಿಡಮೂಲಿಕೆಗಳನ್ನು ಕೊಡೋದು.
ಹೌದು ಹೌದು.
ಈ ಗಿಡಮೂಲಿಕೆಗಳು ಸಿಗ್ತಾವ ಈಗ?
ಈಗ ಭಾಳ ಕಷ್ಟ ಆಗ್ತದೆ. ಅಂದರೆ ಗಿಡ ಮರಗಳು ಔಷಧಿ ವೃಕ್ಷಗಳನ್ನು ಎಲ್ಲ ನಾಶ ಮಾಡಿದ್ದಾರೆ. ಆದ ಕಾರಣ ಅರ್ಜ ನಾವು ತಂದು ತಂದು ನಟ್ಟುಕೊಂಡಿದ್ದೇವೆ ಸದ್ಯಕ್ಕೆ, ಎಲ್ಲ ಆಗುವುದಿಲ್ಲ. ಅಂದರೆ ಇಪ್ಪತ್ತೈದು ಮೂವತ್ತು ಐವತ್ತು ವರ್ಷದಿಂದ ಮೇಲೆಯ ಮರದ ಕೆತ್ತೆ ಆಗಬೇಕು ನಮಗೆ. ಕೆತ್ತೆ ಅಂದರೆ ತೊಗಟೆ, ಅದು ಆಗಬೇಕು. ಕೆಲವು ಸಿಕ್ಕುವುದಿಲ್ಲ, ಕೆಲವು ತರಿಸುವುದು ನಾವು ಹೊರಗಡೆಯಿಂದ. ಹೊರಗಡೆ ಇವರು ಸ್ಟೋರಿನವರು ತರಿಸಿ ಕೊಡ್ತಾರೆ, ಗ್ರಂಥಿಗೆ ಅಂಗಡಿಯವರು ತಂದು ಕೊಡ್ತಾರೆ.
ಅಂದರೆ ಈಗ ಮುಂದೆ ಮುಂದೆ ಹೋದ ಹಾಗೆ ಈಗ ಗಿಡ ಮರಗಳ ನಾಶ ಆದರೆ ಇದನ್ನು ಉಳಿಸಿಕೊಳ್ಳುವುದು ಹೇಗೆ?
ಉಳ್ ಅಂದರೆ ಯಾರು ಗಿಡ ಅಂದರೆ ಔಷಧಿಗಳು ಔಷಧಿಗಳಿಗೆ ಸಂಬಂಧಪಟ್ಟ ಗಿಡ ಮರಗಳನ್ನು ನಡ್ತಾರೋ ಅವರಿಗೆ ಸರಿಯಾಗಿ ಸೌಲಭ್ಯ ಒದಗಿಸಿಕೊಳ್ಳ ಕೊಡಬೇಕು. ಕೊಡದಿದ್ದಲ್ಲಿ ಔಷಧಿ ನಾಶ ಆಗ್ತದೆ. ಉದಾಹರಣೆಗೆ ಇಲ್ಲಿಯೇ ನಾವು ಒಂದು ಮುನ್ನೂರೈವತ್ತು ನಾನ್ನೂರು ಔಷಧಿ ಗಿಡಗಳನ್ನು ನಟ್ಟಿದ್ದೇವೆ. ಆದರೆ ಈಗ ಮೊನ್ನೆ ಈಗ ಎರಡು ಎರಡು ಮೂರು ವರ್ಷದಿಂದ ಅಂದರೆ ಅಲ್ಲಿ ನಟ್ಟಂಥ ಗಿಡಗಳು ಒಂದು ಹತ್ತು ಇನ್ನೂರು ಗಿಡಗಳು ನೀರು ನೀರು ಪಾಲಾಗಿದೆ. ಅದಕ್ಕೆ ಒಂದು ಅರ್ಜೆಂಟಾಗಿ ಒಂದು ತಡೆಗೋಡೆ ಆಗಬೇಕಿತ್ತು.
ಅಂದರೆ ಇಂಥದ್ದನ್ನೇ ನೀವು ಎಲ್ಲ ಕಡೆಯಲ್ಲಿ ಕೂಡ ಮಾಡಬೇಕು ಅಂತ ಅಂದ್ರೆ ಗಿಡ ಯಾರು ರಕ್ಷಣೆ ಮಾಡ್ತಾರೆ ಅವರಿಗೆ ಬೆಂಬಲವನ್ನು ಕೊಡಬೇಕು.
ಹೌದು, ಬೆಂಬಲ ಕೊಡಬೇಕು. ಬೆಂಬಲ ಕೊಡದಿದ್ದರೆ ಸರ್ವನಾಶ ಆಗಿ ಹೋಗ್ತದೆ.
ನಿಮಗೆ ಇದಕ್ಕೆ ಅಪವಾದಗಳು ಬರಲಿಲ್ವ?
ಬಂದಿದೆ, ಹಲವಾರು ಅಪವಾದಗಳು ಬಂದಿದೆ. ಏನೇ ಇದ್ರೂ ಕೂಡ ಅಂದರೆ ಸರಿಯಾಗಿ ಮುಳುಗಿದವನಿಗೆ ಚಳಿ ಇಲ್ಲ, ಅರ್ಧ ಮುಳುಗಿದವನಿಗೆ ಚಳಿ. ಆದ ಕಾರಣ ನಾವು ಅದರ ಅದರಲ್ಲಿಯೇ ನಾವು ಇದ್ದ ಕಾರಣ ನಮಗೆ ಯಾವ ಅಪವಾದವೂ ನಮಗೆ ಸಂಬಂಧ ಇಲ್ಲ. ಈಗ ಗರ್ಭಿಣಿ ಆಗಲಿಕ್ಕೆ ಔಷಧಿ ನಾನು ಕೊಟ್ಟು ಗರ್ಭಿಣಿ ಆದ ಮೇಲೆ ನಿತ್ಯ ಗರ್ಭ ಹೋಗದಾಗೆ ಗಿಡ ಇಲ್ಲೇ ಉಂಟು ನೋಡಿ, ಇಲ್ಲೇ ಉಂಟು ಗಿಡ. ಇದು ನಿತ್ಯ ಗರ್ಭ ಹೋಗದ ಹಾಗೆ ನಾನು ಇದನ್ನೇ ಕೊಡ್ತೇನೆ. ಇದಕ್ಕೆ ಬೇರೆ ಎಲ್ಲ ಸೇರಿಸಲಿಕ್ಕುಂಟು, ಒಂದೇ ಗಿಡ ಔಷಧಿ ಅಲ್ಲ. ಆದರೆ ಆದ ಡಾಕ್ಟ್ರ್ ಸೌಕರ್ಯ ಬೇಕಾಗ್ತದೆ. ಔಷಧಿ ಅಂದರೆ ಇಂಜೆಕ್ಷನ್ಗಳು ಇತ್ಯಾದಿಗಳು ಬೇಕಾಗ್ತದೆ. ಅದಕ್ಕೆ ಅದು ಇದಕ್ಕೆ ನನಗೆ ಸಂಬಂಧ ಇಲ್ಲ, ಅದನ್ನು ತೆಕ್ಕೊಳ್ಬೇಕು. ಪ್ರತಿಯೊಬ್ಬನಿಗೂ ಹೇಳ್ತೇನೆ. ಹೌದು, ತಿಂಗಳು ದಾಟಿದ ತಕ್ಷಣ ಈಗ ಗರ್ಭವೇ ನಿಲ್ಲುವುದಿಲ್ಲ, ನಿಲ್ಲಲಿಕ್ಕೆ ನಾನು ಕೊಡ್ತೇನೆ. ಆದರೂ ಕೂಡ ಹವಾಗುಣದಲ್ಲಿ ವ್ಯತ್ಯಾಸ ಆಗ್ತದೆ, ಅಬರೇಷನ್ ಆಗಬಾರದು, ಆಗದಾಗೆ ಕೊಡೋದು. ಆದರೂ ಕೂಡ ಕೆಲವು ಇಂಜೆಕ್ಷನ್ಗಳು ನಿರ್ದಿಷ್ಟ ಇದೆ, ಇಂಥದ್ದೇ ಕೊಡಬೇಕು, ಇಂಥ ತಿಂಗಳಲ್ಲಿ ಕೊಡಬೇಕು ಅಂತ ಡಾಕ್ಟರ್ನವರು ಹೇಳ್ತಾರೆ, ಅದರಲ್ಲಿ ನುರಿತವರು ಹೇಳ್ತಾರೆ, ಅದನ್ನು ತೆಕ್ಕೊಳ್ಬೇಕು. ಪುಸ್ತಕದಲ್ಲಿ ಬರೆದಿಟ್ಟಿದ್ದೇನೆ. ನನ್ನ ಮಗ ಸಣ್ಣವನು, ಆಂಗೀರ, ನನಗೆ ಮೂರು ಗಂಡು ಒಂದು ಹೆಣ್ಣು ಮಗಳು. ಮೂರು ಗಂಡು ಮಕ್ಕಳಲ್ಲಿ ಸಣ್ಣವನು ಇದೇ ವೃತ್ತಿಯನ್ನು ಮುಂದೆ ತೆಕ್ಕೊಂಡು ಹೋಗ್ತಾನೆ. ನಾನು ಈಗ ಒಂದು ಸಾರಿ ಅಂದರೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕೊಡುವುದು, ಕೊಟ್ಟು ಎರಡನೇ ಬಾರಿ ಬರುವಾಗ ನಾನು ಒಂದು ಸಮಯ ಇಲ್ಲ ಅಂತ ನನ್ನ ಮಗ ಕೊಡ್ತಾನೆ. ಇಂಥದ್ದು ಕೊಟ್ಟಿದ್ದೇನೆ ಅಂತ ನಾನು ಡೈರಿಯಲ್ಲಿ ಬರೆದಿಡ್ತೇನೆ, ಅದನ್ನು ಅವನಿಗೆಲ್ಲ ಗುರ್ತ ಹೇಳಿರ್ತೇನೆ, ಎಲ್ಲ ಗೊತ್ತುಂಟು ಅವನಿಗೆ, ಅವನೇ ಕೊಡ್ತಾನೆ.
ಈಗ ನೀವು ಇಷ್ಟು ಜನ ಹೀಗೆ ಬರ್ತಾರೆ, ಬಂದವರಿಗೆ ಫಿಕ್ಸೆಡ್ ಅಂತ ಎಷ್ಟು ಹಣ ಇದು ಮಾಡ್ತೀರಾ, ಚಾರ್ಜ್ ಮಾಡ್ತೀರಾ?
ಅದ ಅವರವರ ಕಾಯಿಲೆಗೆ ಸಂಬಂಧಪಟ್ಟದ್ದು, ಅದೆಷ್ಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ನಾವು ಇಲ್ಲಿಂದವೇ ಕಟ್ಟು ಮಾಡಿದಂಥದ್ದಕ್ಕೆ ಯಾವುದೂ ತಗೊಳ್ಳೋದಿಲ್ಲ, ಹೊರಗಿಂದ ತರಿಸಿದ್ದಕ್ಕೆ ನಾನು ತಗೊಳ್ಬೇಕಾಗ್ತದೆ, ಅಲ್ಲಿ ನಾನು ಕೊಡಬೇಕಲ್ಲ ಅಷ್ಟೇ.
ಹ್ಮ್ ಹೌದು. ಬೇರೆ ಯಾವುದೇ ರೀತಿಯಾದಂಥ ಇದು ಮಾಡಿ ಚಾರ್ಜ್.
ಇಲ್ಲ ಇಲ್ಲ ಇಲ್ಲ. ಮತ್ತು ಬೇರೆ ಪಂಡಿತರು ಏನೋ ಅದು ಕೊಡಿ ಇದು ಕೊಡಿ ಅಂದರೆ ಸುಮಾರು ಔಷಧಿಗಳು ಉಂಟು.
ಹ್ಮ್
ಅಂದರೆ ಈ ವಿಷ ಸಂಬಂಧಪಟ್ಟದ್ದಕ್ಕೆ ಒಳ್ಳೆ ಕೊಡಿ ಉಂಟು, ಪ ಸುಮಾರು ಔಷಧಿಗಳೆಲ್ಲ ಉಂಟು.
ಹ್ಮ್
ಎಲ್ಲ ಕಟ್ಟು ಅಮೃತ ಬಳ್ಳಿ, ಒಳ್ಳೆ ಕೊಡಿ, ಇದೆಲ್ಲ ಔಷಧಿಗಳು, ಎಲ್ಲವೂ ಔಷಧಿಯೇ. ಅದಕ್ಕೆಲ್ಲ ನಾನು ಯಾವುದೇ ಔಷಧಿಗೆ ಹಣ ತಗೊಳ್ಳೋದಿಲ್ಲ, ಎಲ್ಲ ಫ್ರೀಯೇ ಕಟ್ಟು ಮಾಡಿ ಕೊಡ್ತೇನೆ. ಎಲ್ಲಿಗೆ ಎಲ್ಲಿಂದ ಬಂದರೂ ಕೊಡ್ತೇನೆ.
ಈಗ ಆ, ಇದಲ್ಲದೆ ಸಂತಾನಾಭಿವೃದ್ಧಿಗಲ್ಲದೆ ಬೇರೆ ಯಾವುದಕ್ಕೆಲ್ಲ ನೀವು ಔಷಧಿ ಕೊಡ್ತೀರಿ?
ಮು ಹುಡುಗಿಯರಿಗೆ ಅಂದರೆ ಪ್ರಾಯದ ಅನುಗುಣವಾಗಿ ಮುಖದಲ್ಲಿ ಮೊಡವೆಗಳು ಬರ್ತದೆ, ಮುದ್ದಾಣಿ ಅಂತ ಹೆಸರು ಕೊಡ್ತೇವೆ, ಮುಖ ಸೌಂದರ್ಯಕ್ಕೆ ಕೊಡ್ತೇನೆ.
ಆಮೇಲೆ ಕೆಡು ಬರ್ತದೆ, ಅಲ್ಲಿ ಇಲ್ಲಿ ಅಂತ ಚರ್ಮದಲ್ಲಿ ಚರ್ಮದ ಮೇಲೆ ಉಬ್ಬಿ ಉಬ್ಬಿ ಕೆಡುಗಳು ಬರ್ತದೆ. ಈಗ ಇದು ಯಾವುದು ಅಂತ ಹೇಳಿದರೆ ನಿಮಗೆಲ್ಲ ಗುರ್ತ ಹಿಡ್ಕೊಳ್ಬಹುದು, ನೋಡ್ಬೋದು. ಇದು ಒಳ್ಳೆಯ ಕೊಡಿ ಅಂತ ಇದಕ್ಕೆ ಹೆಸರು, ಇದು ಒಳ್ಳೆಯ ಕೊಡಿ ಅಂತ ಹೆಸರು. ಇದು ಭಾಳ ದಪ್ಪದ ಎಲೆ, ತುಂಬ ವಿಶೇಷವಾದ ಒಂದು ಗಿಡ. ಕಾಡಲ್ಲಿ ಬೇಕಾದಷ್ಟು ಉಂಟು. ಅರ್ಜೆಂಟಾಗಿ ನಮಗೆ ಬೇಕಿದ್ದರೆ ನಾವೇ ನಟ್ಕೊಳ್ಬೇಕು. ಬಹಳ ಗಟ್ಟಿ. ಈ ಎಲೆ ಚರ್ಮ ರೋಗಕ್ಕೆ ಬೇಕಾಗ್ತದೆ, ಲೇಪಕ್ಕೂ ಬೇಕು, ಹೊಟ್ಟೆಗೂ ಬೇಕು. ಇದು ತುರಿಕೆ, ಹುಣ್ಣು, ಕಜ್ಜು, ಲೋಳೆಯಾಗಿ ಬರುವುದು, ಹೊಟ್ಟೆ ನೋವು, ಅತಿಯಾಗಿ ನಿತ್ರಾಣ ಅಂದರೆ ಆಯಾಸ ಆಗುವುದು, ಎಲ್ಲದಕ್ಕೂ ಸಂಬಂಧಪಟ್ಟದ್ದು.
ಈಗ ನಿಮ್ಮನ್ನು ಸಂಪರ್ಕ ಮಾಡಲಿಕ್ಕೆ ಅಥವಾ ನಿಮ್ಮನ್ನು ಜನರು ಭೇಟಿ ಆಗಲಿಕ್ಕೆ ಹೇಗೆ ಬರುವುದು ಮತ್ತು ನಿಮ್ಮ ಎಷ್ಟೊತ್ತಿಗೆ ಬೇಕಾದ್ರೂ ಬಂದರೆ ಆಗ್ತದೆ, ಅಥವಾ ಮೊದಲೇ ಫೋನ್ ಮಾಡಿ ಬರಬೇಕಾಗ್ತದೆ?
ಅವರು ಮೊದಲೇ ಫೋನ್ ಮಾಡಬೇಕು. ಫೋನ್ ಮಾಡಿದರೆ ಅಂದರೆ ಶನಿವಾರ, ಭಾನುವಾರ ಮತ್ತು ಅಮಾವಾಸ್ಯೆ ದಿವಸ ಔಷಧಿ ಕೊಡುವುದಿಲ್ಲ. ಸೂತಕ ಇತ್ಯಾದಿಗಳು ಇದ್ದರೆ ನಿಮಗೂ ಸೂತಕಿದ್ದರೆ ಕೊಡುವುದಿಲ್ಲ, ನನಗಿದ್ದರೂ ಕೊಡುವುದಿಲ್ಲ. ಫಸ್ಟಿನ ಬಾರಿ, ಎರಡನೇ ಬಾರಿ ಕೊಡ್ಬೋದು.
ಹಾಗಿದ್ದರೆ ಯಾವಾಗ ಬೇಕಾದ್ರೂ ಬಂದು ನೀವು ಔಷಧಿಯನ್ನು ಕೊಡ್ತೀರಿ ಭಾನುವಾರ.
ಶನಿವಾರ ಭಾನುವಾರ ಅಂದರೆ ಜ್ಯೋತಿಷ್ಕರು ಬೇಕಲ್ಲ, ಫಸ್ಟಿನ ಬಾರಿಗೆ ಜ್ಯೋತಿಷ್ಕರು ಬೇಕು. ಮತ್ತು ಹೆಂಗಸರು ಅಂದರೆ ಪ್ರತಿ ತಿಂಗಳಿನ ಮುಟ್ಟನ್ನು ನೋಡಿಕೊಳ್ಬೇಕು. ಐದು ದಿವಸದ ಮೊದಲು ನಮ್ಮಲ್ಲಿಗೆ ಔಷಧಿಗೆ ಅಂತ ಬರುವುದು ಬೇಡ. ಐದು ದಿವಸದ ನಂತರ ಯಾವಾಗ ಬೇಕಾದರೂ ಬರ್ಬೋದು. ಫೋನ್ ಮಾಡಬೇಕು. ಅಂದರೆ ಗರ್ಭಿಣಿ ಆಗುವಂಥ ಸಮಯ ಇಷ್ಟು ನಿರ್ದಿಷ್ಟ ದಿವಸಗಳು ಉಂಟು. ಅದನ್ನು ನಾನು ಅವರಲ್ಲಿ ಹೇಳಬೇಕಷ್ಟೆ, ಅವರಲ್ಲಿ ಕೇಳಿಕೊಂಡು ಅವರಲ್ಲಿ ಹೇಳಬೇಕಷ್ಟೆ.